ಒಂದು ನಗರಸಭೆಯಿಂದ ಕೊಟ್ಟಿರಲಿಲ್ಲ, ಒಂದು ತಾಲೂಕ್ ಪಂಚಾಯಿತಿಯಿಂದ ಕೊಟ್ಟಿರಲಿಲ್ಲ. ಅದನ್ನು ಒಂದು ತಿಂಗಳು ನೋಡಿದ್ವಿ. ಒಂದು ತಿಂಗಳು ನೋಡಿ ನಾವು ನಾವು ಕೇಳಿರ್ತಕ್ಕಂಥದ್ದಕ್ಕೆ ಆ ಹಿಂಬರಹಗಳನ್ನು ವರದಿಗಳನ್ನು ಕೊಟ್ಟಿಲ್ಲ ಅಂತೇಳಿ ನಾವು ಲೋಕಾಯುಕ್ತಕ್ಕೆ ಕೊಟ್ಟಿದ್ದೀವಿ. ಆ ಇಬ್ಬರು ಅಧಿಕಾರಿಗಳ ಮೇಲೆ ಲೋಕಾಯುಕ್ತಕ್ಕೆ ಸಿ ಇ ಒಗೆ ಕೊಟ್ಟಿದ್ದೀವಿ, ಮತ್ತು ಲೋಕಾಯುಕ್ತಕ್ಕೂ ಕೂಡ ಕೊಟ್ಟಿದ್ದೀವಿ. ಲೋಕಾಯುಕ್ತಕ್ಕೆ ಕೊಟ್ಟ ನಂತರ ಈಗ ನಮ್ಮ ಅಧ್ಯಕ್ಷರಿಗೆ ಫೋನ್ ಮಾಡಿ ರೆಡಿ ಇದೆ ಸರ್, ಇವಾಗ ತಗೊಂಡೋಗಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಯಾರು? ತಾಲೂಕ್ ಪಂಚಾಯತಿಯಿಂದ ಹೇಳಿದ್ದಾರೆ. ಅವ್ರು ಏನು ಹೇಳಿದ್ದಾರೆ, ತಾಲೂಕ್ ಪಂಚಾಯತಿಯಿಂದ ವರದಿಯನ್ನು ನಮಗೇನು ಕೊಟ್ಟಿದ್ರು, ನಾವು ವರದಿಯನ್ನು ನೋಡಿದೆ. ಅವರು ನಾವು ಯಾರು ಕೂಡ ಪ್ರತಿಭಟನೆಯಲ್ಲಿ ಭಾಗವಹಿಸಿಲ್ಲ, ಎ ಸಿ ಅವರು ಬಂದಿದ್ದರು, ಅವತ್ತು ಕೆ ಡಿ ಪಿ ಮೀಟಿಂಗ್ ಇತ್ತು. ಕೆ ಡಿ ಪಿ ಮೀಟಿಂಗಲ್ಲಿ ಪರ್ಮಿಷನ್ ತಗೊಂಡು ಬಂದು ಎ ಸಿ ಅವರಿಗೆ ಒಂದು ಮನವಿ ಪತ್ರ ಕೊಟ್ಟು ನಾವು ಮತ್ತೆ ಸಭೆಯಲ್ಲಿ ಪಾಲ್ಗೊಂಡಿದ್ದೀವಿ ಅಂತ. ಇವತ್ತು ನಮ್ಮ ಹತ್ರ ದಾಖಲೆಗಳು ಇಟ್ಕೊಂಡಿದ್ದೀವಿ, photos ಇದೆ.
K D P meeting K D P meeting.
ನಗರ ಭಾಗದಲ್ಲಿ ಎಲ್ಲ ಪ್ರತಿಭಟನೆ ಮೆರವಣಿಗೆಯಲ್ಲೆಲ್ಲ ಭಾಗವಹಿಸಿರ್ತಕ್ಕಂಥದ್ದು ಫೋಟೋಗಳಿದೆ. ಈಗ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಿ ಇ ಒಗೆ ಇವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದನ್ನು ಒಂದು ಪತ್ರಗಳನ್ನು ಕೊಟ್ಟಿದ್ದೀವಿ. ಕಳೆದ ನಾಲ್ಕು ದಿವಸ ಹಿಂದೆ ನಾವು ಎಲ್ಲ, ಯಾಕೆಂದರೆ ಎಲ್ಲ ಇಲಾಖೆಗಳ ಹಿಂಬರಹಗಳನ್ನು ತಗೊಂಡು ಇವೆಲ್ಲ ಸೇರಿಸಿ ಫೋಟೋಗಳು ನಾವೇನೇನು ಕಲೆಕ್ಟ್ ಮಾಡಿದ್ವಿ ಎಲ್ಲ ಸೇರಿಸಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಿ ಇ ಒಗೆ ಪತ್ರಗಳನ್ನು ಕೊಟ್ಟಿದ್ವಿ. ಇವರು ಏನು ಕ್ರಮ ತಗೊಳ್ತಾರೆ ಅನ್ನುವಂಥದ್ದನ್ನು ನೋಡಿಕೊಂಡು ನಾವು ನೆಕ್ಸ್ಟ್ ಆಲೋಚನೆ ಮಾಡಿದ್ದೀವಿ ಏನು ಮಾಡಬೇಕು ಅಂತ ನಾವು ಮಾಡ್ತೀವಿ.